ಅಧ್ಯಕ್ಷರಾಗಿ ಎಲ್ಲ ಬಸವಪರ ಸಂಘಟನೆಗಳು, ಎಲ್ಲ ವೀರಶೈವ ಲಿಂಗಾಯತ್ ವೇದಿಕೆಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ, ಜಿಲ್ಲಾ ವೀರಶೈವ ಮಹಾಸಭಾ, ಎಲ್ಲ ಬಸವಪರ ಸಂಘಟನೆ ಒಮ್ಮತದಿಂದ ಇವತ್ತು ನಾವೆಲ್ಲರೂ ಕಲ್ತಿ ಇವತ್ತು ವಿನೋದ್ ಪಾಟೀಲ್ ಸರಡಗಿಯರನ್ನು ಬಸವ ಜಯಂತಿ ಉತ್ಸವ ಸಮಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷಿನ ಅಧ್ಯಕ್ಷನಾಗಿ ನೇಮಕ ಮಾಡಿದೆ. ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಚನ್ನು ಲಿಂಗನವಾಡಿಯವರನ್ನು ಇವತ್ತು ಘೋಷಣೆ ಮಾಡಿದೆ. ಅವರಿಗೂ ಕೂಡ ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಮಹಿಳಾ ಘಟಕದ ಅಧ್ಯಕ್ಷಿಣಿ, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ನಗರ ಮಹಿಳಾ ಅಧ್ಯಕ್ಷರು ಮತ್ತು ಬಸವ ಜಯಂತಿಯ ಮಹಿಳಾ ಅಧ್ಯಕ್ಷನಾಗಿ ಡಾಕ್ಟರ್ ನಾಗವೇಣಿ ಪಾಟೀಲ್ ರೇವೂರನ್ನು ಕೂಡ ಎಲ್ಲರೂ ಒಮ್ಮತಲಿಂದ ಇವತ್ತು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಈ ಒಂದು ಲಿಂಗ ವೀರಶೈವ ಲಿಂಗಾಯತ ವೇದಿಕೆಯ ಯುವ ಘಟಕದ ಅಧ್ಯಕ್ಷರಾದಂಥ ದಯಾನಂದ್ ಪಾಟೀಲರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದೆ. ಇದು ಮತ್ತೆ ಅಧ್ಯಕ್ಷರಿಗೆ ಅವರ ವಿವೇಚನೆಗೆ ಬಿಟ್ಟಂತೆ ಮುಂದಿನ ಪದಾಧಿಕಾರಿಗಳು ಅವರೆಲ್ಲರ ಜಿಲ್ಲಾ ಮಟ್ಟದ ಸಮಾಜದ ಮುಖಂಡರನ್ನು ಒಳಗೊಂಡು ಒಂದು ಚರ್ಚೆ ಮಾಡಿ ಮುಂದಿನ ಯಾವ್ಯಾವ ಉಪಾಧ್ಯಕ್ಷರಾಗಿ, ಇನ್ನೂ ನಾಲ್ಕು ಉಪಾಧ್ಯಕ್ಷರಿದೆ, ಕಾರ್ಯದರ್ಶಿಗಳಿದ್ದಾರೆ, ಖಜಾಂಚಿಗಳಿದ್ದಾರೆ, ಅವರೆಲ್ಲರೂ ನಮ್ಮ ಎಲ್ಲ ಒಂದು ಒಗ್ಗಟ್ಟಿಲಿಂತ ನಮ್ಮ ಸಲಹೆಗಳನ್ನು ತಗೊಂಡು ಅವ್ರು ನೇಮಕ ಮಾಡ್ತಾರಂತ ಅವರಿಗೆ ಒಂದು ನಾನು ಸೂಚನೆ ಕೊಡ್ಲಿಕ್ಕೆ ಬಯಸ್ತಿದ್ದೀನಿ. ಈ ಬಾರಿ ಅತ್ಯಂತ ವಿಜೃಂಭಣೆಲಿಂತ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಣ್ಣ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಮಾಡಿದ್ದು ಇವತ್ತು ವೀರಶೈವ ಲಿಂಗಾಯತರಿಗೆ ಒಂದು ರಾಜ್ಯ ಮಟ್ಟದಲ್ಲ ಇಡೀ ರಾಷ್ಟ್ರಕ್ಕೆ ಒಂದು ಹೆಮ್ಮೆ ಇದೆ. ಆ ಒಂದು ಹೆಮ್ಮೆ ತರುವಂತ ಕೆಲಸ ಕಲಬುರಗಿ ಜಿಲ್ಲೆಯಲ್ಲಿಂದ ಇವತ್ತು ವಿನೋದ್ ಪಾಟೀಲ್ ಒಂದು ನೇತೃತ್ವದಲ್ಲಿ ಬಸವ ಜಯಂತಿ ಉತ್ಸವ ಆಚರಣೆ ಆಗ್ತದೆ. ಅದಕ್ಕೆ ನಾವು ಸಂಗಮೇಶ್ ನಾಗನಹಳ್ಳಿ ಆಗಿರ್ಬೋದು, ಇವತ್ತು ಅರುಣ್ ಕುಮಾರ್ ಆಗಿರ್ಬೋದು, ಮತ್ತು ಶರಣು ಬುಸ್ನೂರ್ ಇರ್ಬೋದು, ಇವತ್ತು ಸೋಮಶೇಖರ್ ಹಿರೇಮಠ ಇರ್ಬೋದು, ಮತ್ತು ಶ್ರೀಶೈಲ್ ಗೂಳಿಯವರು, ಕಲ್ಯಾಣಪ್ಪ ನಮ್ಮ ಸಮಾಜದ ಹಿರಿಯರಾದ ಕಲ್ಯಾಣಪ್ಪ ಮಳಕೇಡವರು, ಇವತ್ತು ನಾಗಲಿಂಗ ಮಠಪತಿ ಇರ್ಬೋದು, ನಮ್ಮ ಸಮಾಜದ ಮುಖಂಡರಾದ ನೀಲ್ಕಂಠ ಮುಲ್ಗೆಯವರು, ಅನೇಕ ಮುಖಂಡರು ನಾವೆಲ್ಲರೂ ಸೇರಿಸಿ ಸುಮಾರು ಒಂದೂವರೆ ಗಂಟೆ ಚರ್ಚೆ ಮಾಡಿ ಒಂದು ಅದಕ್ಕೆ ಎಲ್ಲ ಒಂದು ಎಲ್ಲರದು ಸಹಮತಿ ತಗೊಂಡು ಇವತ್ತು ಒಂದೇ ನಾವು ಲಿಂಗಾಯತ್ ವೀರಶೈವರು ಒಂದೇ ಅಂತ ಒಂದು ಸಮಾಜಕ್ಕೆ ಒಂದು ನಾವು ಒಕ್ಕಟ್ಟನ್ನು ತೋರಿಸುವ ಮುಖಾಂತರ ಇವತ್ತು ಬಸವ ಜಯಂತಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತೇವತ್ತ ಇವತ್ತು ವಿನೋದ್ ಪಾಟೀಲ್ ಅವರಿಗೆ ಮತ್ತು ಎಲ್ಲ ಅವರಿಗೆ ತಂಡಕ್ಕೆ ನಾನು ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ತಿಳಿಸಿ ತಮ್ಮೆಲ್ಲರಿಗೂ ವಂದಿಸ್ತೀನಿ.
ವಿಶ್ವಗುರು.